ಯೋಗದಲ್ಲಿರುವಂಥ ಆ ಮುದ್ರಾ ಮಾರ್ಗ ಏನಿದೆ ಆಧ್ಯಾತ್ಮಿಕವಾಗಿ ಅತ್ಯಂತ ಸಹಕಾರ ಕೊಡೋದಂತೂ ಹೌದು. ಎಷ್ಟೋ ರೋಗಗಳನ್ನೇ ನಿಯಂತ್ರಣ ಮಾಡುವಂತಹ ಶಕ್ತಿ ಮುದ್ರೆಗಳಿಗಿದೆ.
ದೈಹಿಕ ಆರೋಗ್ಯಕ್ಕೂ ಇದು ಹೆಲ್ಪ್ ಆಗುತ್ತೆ ಸರ್?
ಇದು ಅಪಾನ ಮುದ್ರೆ. ಹೊಟ್ಟೆಗೆ ಸಂಬಂಧಪಟ್ಟ ಎಷ್ಟೋ ಸಮಸ್ಯೆಗಳನ್ನು ನೀಗಿಸ್ಕೋಬಹುದು. ಜಪಮಣಿಯನ್ನು ಹೀಗೆ ಮಾಡೋ ಮೂಲಕ ನಿಮ್ಮಲ್ಲಿ ದೇವತೆಗಳನ್ನು ಆಕರ್ಷಿಸುವ ಶಕ್ತಿನೂ ಕೂಡ ಬರ್ತದೆ. ಸಕ್ಕರೆ ಕಾಯಿಲೆಯಂತಹ ಪ್ರಾಬ್ಲಮನ್ನು ನಿಯಂತ್ರಣ ಮಾಡಲಿಕ್ಕೆ ಅಪಾನ ಮುದ್ರೆ ಸಹಾಯವನ್ನು ಮಾಡ್ತದೆ ಅಂತ ಒಂದು. ಪ್ರತಿ ಶಿಬಿರದಲ್ಲಿ ಒಂದಲ್ಲ ಒಂದು ರೀತಿಯ ಒಂದಷ್ಟು ಮುದ್ರೆಗಳ ಕಾಂಬಿನೇಷನ್ ಅನ್ನು ಕೂಡ ನಾವು ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಎಲ್ಲ ದೃಷ್ಟಿಯಿಂದ ಮುದ್ರೆಗಳು ಅದ್ಭುತವಾಗಿ ಕೆಲಸ ಮಾಡ್ತವೆ.
ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಹೆಸರು, ಹಣ ಸಾಧನೆ ಮಾಡಿರುವಂಥ celebrities ಗಳನ್ನ ನೀವು ನೋಡಿರ್ತೀರಿ. ಅದರಲ್ಲಿ ವಿರಾಟ್ ಕೊಹ್ಲಿ ಆಗಿರ್ಬೋದು, ಕ್ರಿಸ್ಟಿಯಾನೋ ರೊನಾಲ್ಡೋ ಆಗಿರ್ಬೋದು, ಅಥವಾ ಟೆಸ್ಲಾದ ಎಲಾನ್ ಮಸ್ಕ್ ಆಗಿರ್ಬೋದು. ಹೀಗೆ ಸಾಕಷ್ಟು ಸೆಲೆಬ್ರಿಟಿಗಳು ಯಾವುದೇ ಒಂದಷ್ಟು interview ಗಳನ್ನ ಕೊಡುವಂಥ ಸಂದರ್ಭದಲ್ಲಿ, ಯಾವುದಾದ್ರು ಒಂದು ಕ್ರಿಟಿಕಲ್ ಸಿಚುವೇಶನ್ನ ಫೇಸ್ ಮಾಡುವಂಥ ಸಂದರ್ಭದಲ್ಲಿ ಅವರ ಕೈಗಳನ್ನು ಅಬ್ಸರ್ವ್ ಮಾಡಿ ಒಂದಷ್ಟು ಮುದ್ರೆಗಳನ್ನು ಅವರು ಯೂಸ್ ಮಾಡ್ತಾರೆ. ಲೈಕ್ ಈ ಥರ ಈಗ ನಾನು ಸಪೋಸ್ ಮಾತಾಡೋ ಸಂದರ್ಭದಲ್ಲಿ ನನಗೆ ಗೊತ್ತೋ ಗೊತ್ತಿಲ್ಲದೆ ಈ ರೀತಿಯಾದಂಥ ಒಂದು ಸಿಂಬಲನ್ನು ತೋರಿಸ್ತಿರ್ತೀನಿ. ಆದರೆ ಕೆಲವರು ತೋರಿಸುವಂಥ, ಕೆಲವರು ಮಾಡುವಂಥ ಮುದ್ರೆಗಳಿದೆಯಲ್ಲ, ಅದಕ್ಕೆ ಅದರದೇ ಆದಂಥ ಒಂದಷ್ಟು ವಿಶೇಷ ಕಾರಣಗಳು, ವಿಶೇಷ ಮಹತ್ವಗಳು ಯೋಗ ಒಂದು ಏನಿದೆ ಆ ಒಂದು ಯೋಗದಲ್ಲಿ ಆ ಮುದ್ರೆಗಳ ಒಂದು ಪ್ರಾಮುಖ್ಯತೆ ಬರುತ್ತೆ. ಯಾವ ಮುದ್ರೆಗಳು, ಆ ಮುದ್ರೆಗಳಿಂದ ಏನು ಉಪಯೋಗ ಆಗುತ್ತೆ, ಇಂಥ ದೊಡ್ಡ ದೊಡ್ಡ celebrities ಗಳು ಕೂಡ ಈ ಮುದ್ರೆಯನ್ನು ಯೂಸ್ ಮಾಡೋದಕ್ಕೆ ಏನು ಕಾರಣ, ಅದರಿಂದ ಅವ್ರಿಗೇನು ಲಾಭ ಆಗುತ್ತೆ, ನಾವು ಅದನ್ನು ನಾವು ಜೀವನದಲ್ಲಿ ಅಳಿಸ್ಕೊಂಡ್ರೆ ನಮಗೇನು ಉಪಯೋಗ ಆಗುತ್ತೆ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳು ತಮ್ಮಲ್ಲಿದ್ದೇ ಇರುತ್ತೆ. ನನ್ನಲ್ಲೂ ಕೂಡ ಪ್ರಶ್ನೆಗಳಿದೆ. ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದಕ್ಕೆ ನಮ್ಮ ಜೊತೆಗೆ ಶ್ರೀ ಸದ್ಗುರು ರಾಮಗುರುಗಳು, ಉಪಾಸನ ಫೌಂಡೇಶನ್ನ ಸಂಸ್ಥಾಪಕರು ನಮ್ಮ ಜೊತೆಗಿದ್ದಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗುರುಗಳೇ, ಈಗ ನಾನು ಹೇಳ್ತಿದ್ದೆ, ಈಗ ನಾನೇ ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ಸ ನನಗೆ ಗೊತ್ತಿಲ್ಲ ಈ ಥರ ಒಂದು ಸಿಂಬಲ್ನ ನಾನು ಇಟ್ಕೊತೀನಿ, ನನಗೆ ಗೊತ್ತಿಲ್ಲ ಇದ್ರ ಮೀನಿಂಗ್ ಏನು ಅಂತ, ಏನೋ ನನ್ನ ಬಾಡಿ ಕಂಫರ್ಟಬಲ್ಗೆ ಅಂತ ನಾನು ಹಿಂಗೆ ಇಟ್ಕೊತೀನಿ. ಇದನ್ನು ನಾವು ನೋಡಿದಾಗ ದೊಡ್ಡ ದೊಡ್ಡ celebrities ಗಳು, ಯಾಕೆ ನಾನು celebrities ನೇ ತೊಗೊತಾ ಇದ್ದೀನಿ ಅಂದರೆ ಜನ ಅಂಥವ್ರು ನೋಡಿದಾಗೆ ತುಂಬ ಫಾಲೋ ಮಾಡ್ತಾರೆ. ಏನಿವತ್ತು ರೊನಾಲ್ಡೋ ಒಂದು interview ಕೊಡ್ತಿದ್ರು, ಈ ಥರ ಇಟ್ಕೊಂಡಿದ್ರು, ಕೊಹ್ಲಿ ಇವತ್ತು ಮಾತಾಡ್ಬೇಕಾದ್ರೆ ಹಿಂಗೆ ಇಟ್ಕೊಂಡಿದ್ರು, ಎಲಾನ್ ಮಸ್ಕ್ ಒಂದು interview ನಲ್ಲಿ ಬೇರೆ ರೀತಿ ಸಿಂಬಲಾಗಿ ಈ ಥರ ಇಟ್ಕೊಂಡಿದ್ರು, ಏನಿರ್ಬೋದು, ಏನೋ ಬಾಡಿ ಕಂಫರ್ಟ್ಗೆ ಇಟ್ಕೊಂಡಿದ್ರು. ಬಟ್ ಅದರಿಂದ ಒಂದಷ್ಟು ವೈಜ್ಞಾನಿಕವಾಗಿ ಅಥವಾ ನಮಗೆ ಅನುಕೂಲ ಆಗುವಂಥ ಕಾರಣಗಳಿದೆ. ಏನು ಕಾರಣಗಳು ಗುರುಗಳೇ? ಇದಕ್ಕೇನಂತ ಕರಿತೀವಿ? ಮುದ್ರೆಗಳು ಅಂತ ಕರಿತೀವ? ಇದು ಯೋಗದಲ್ಲೇ ಬರುತ್ತಾ?
ಹಾ, ಮುದ್ರಾ ಅನ್ನೋದು ಯೋಗದ್ದೇ ಆ, ಒಂದು ಮಾರ್ಗ, ವಿಶೇಷವಾಗಿ ಹಠಯೋಗ ಪ್ರದೀಪಿಕದಲ್ಲಿ, ಘೇರಂಡ ಸಂಹಿತ, ಶಿವ ಸಂಹಿತಗಳಲ್ಲಿ ಈ ಮುದ್ರೆ ಬಗ್ಗೆ ಸಾಕಷ್ಟು ವಿವರ ಕೊಡ್ತಿದೆ. ಆದರೆ ನೀವು ಹೇಳೋ ಹಾಗೆ ಯಾರ್ಯಾರೋ ದೊಡ್ಡ ವ್ಯಕ್ತಿಗಳಿದ್ದಾರೆ ನೋಡಿ, ಅವರ ಕುತ್ಕೊಳ್ಳೋದು ಬಾಡಿ ಬಾಡಿ ಲ್ಯಾಂಗ್ವೇಜ್ ಅಂತ ಏನು ಕರೀತಾರೆ, ಅದು ಬಹಳ ಇಂಪಾರ್ಟೆಂಟ್.
ಹ್ಮ್
ಮುಂದೆ ಕೂತವ್ರಿಗೆ ಅಟ್ರಾಕ್ಟ್ ಆಗಬೇಕಾದ್ರೆ ಹೀಗೆ ಬಾಡಿ ಲ್ಯಾಂಗ್ವೇಜ್ ಇರಬೇಕು, ಹೀಗೆ ಕುತ್ಕೋಬೇಕು, ಕಾಲು ಹೀಗೆ ಇಟ್ಕೋಬೇಕು, ಕೈ ಹೀಗಿದ್ರೆ ನೀವು ಸುಲಭ ಅನ್ನೋದು ಒಂದಿದೆ.
ಹ್ಮ್
ಬಹುಶಃ ಅವರು ಆ ಬಾಡಿ ಲ್ಯಾಂಗ್ವೇಜ್ ಕಾರಣದಿಂದಾಗಿ ಕೈಗಳನ್ನು ಆರಾಮವಾಗಿ ಒಂದು ಕಂಫರ್ಟೇಬಲ್ ಆಗಿ ಹೆಂಗೆ ಇಟ್ಕೋಬೇಕು, ಹೇಗೆ ಇಟ್ಕೊಂಡ್ರೆ ಹೇಗೋ ಕಾಣಿಸ್ಬೋದು ಅನ್ನೋ ಕಾರಣಕ್ಕೆ ಹೀಗೆ ಇಟ್ಕೊಂಡು ಕೂತ್ಕೋಬೋದು ಎಲ್ಲರೂ. ಮತ್ತು ಮಾತಾಡ್ತಾ ಮಾತಾಡ್ತಾ ಕೆಲವು ಸಾರಿ ಬೇರೆ ಕಡೆ ನೋಡಿ ನೋಡಿ ನಮಗೂ ಅಭ್ಯಾಸವಾಗಿ ಬಹುಶಃ ನಾವು ಹೀಗೆ ಇಟ್ಕೋಬಹುದು. ಆದರೆ ಅವರು ಗೊತ್ತಿದ್ದು ಮಾಡ್ತಾ ಇದ್ದಾರೋ ಗೊತ್ತಿಲ್ಲದೆ ಮಾಡ್ತಾ ಇದ್ದಾರೋ, ಆ ಮುದ್ರೆಗಳ ಬಗ್ಗೆ ಅರಿವು ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಯೋಗದಲ್ಲಿರುವಂಥ ಆ ಮುದ್ರಾ ಮಾರ್ಗ ಏನಿದೆ, ಮುದ್ರಾ ಶಾಸ್ತ್ರ ಏನಿದೆ, ಮುದ್ರಾ ವಿಜ್ಞಾನ ಏನಿದೆ, ಆಧ್ಯಾತ್ಮಿಕವಾಗಿ ಅತ್ಯಂತ ಸಹಕಾರ ಕೊಡೋದಂತೂ ಹೌದು. ಹಾಗಾಗಿ ನಾನು ನಿಮಗೆ ಪ್ರಾರಂಭದಲ್ಲೂ ಕೂಡ ಹೇಳಿದೆ, ಅಘೋರಿಗಳ ಬಗ್ಗೆ ಹೇಳಬೇಕಂದ್ರೆ ಪಂಚಮಕಾರಗಳಲ್ಲಿ ಮುದ್ರಾ ಒಂದು ಬರ್ತದೆ.
ಹ್ಮ್ ಹ್ಮ್
ಹಾಗೆ ನಮ್ಮ ಎಲ್ಲ ಧಾರ್ಮಿಕ ಕಾರ್ಯಕ್ರಮ, ನೀವು ಪೂಜಾ ಮಾಡಿ, ಹೋಮ ಹವನಗಳನ್ನು ಮಾಡಿ, ಮುದ್ರೆಯನ್ನು ಬಳಸೇ ಬಳಸ್ತಾರೆ. ಅದು ನೈವೇದ್ಯಕ್ಕಿರಬಹುದು, ಆವಾಹನೆಗಿರಬಹುದು, ಮುದ್ರೆಗಳ ಮೂಲಕವೇ ಆ ಪ್ರಾಣಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳೋಕೆ ಸಾಧ್ಯ ಇದೆ ಮತ್ತು ಪ್ರಾಣಶಕ್ತಿಯನ್ನು ಇನ್ನೊಂದು ಕಡೆಗೂ ಟ್ರಾನ್ಸ್ಫರ್ ಮಾಡಬಹುದು.
ಹ್ಮ್ ಹ್ಮ್
ಆ ಕಾರಣದಿಂದಾಗಿ ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಸಾಧನಾ ಮಾರ್ಗದಲ್ಲೂ ಮುದ್ರೆಗೆ ವಿಶೇಷವಾದಂಥ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಹಠಯೋಗದಲ್ಲಂತೂ ಸರಿಯಾದ ರೀತಿಯಲ್ಲಿ ಮುದ್ರೆಗಳನ್ನು ಕಲಿತು ಒಂದು ಬೇಸಿಕ್ಕಿಂದ ಹಿಡಿದು ಅಡ್ವಾನ್ಸ್ಡ್ ರೀತಿಯಾಗಿ ಕೂಡ ಮುದ್ರೆಗಳಿದೆ. ಆ ಮುದ್ರೆಗಳ ಮೂಲಕವೇ ನಮ್ಮಲ್ಲಿ ಪ್ರಾಣಶಕ್ತಿಯನ್ನು ಹೆಚ್ಚು ಮಾಡ್ಕೋಬಹುದು, ನಮ್ಮಲ್ಲಿ ಸಂತೋಷವನ್ನು ಹೆಚ್ಚು ಮಾಡ್ಕೋಬಹುದು, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬಹುದು. ಎಷ್ಟೋ ರೋಗಗಳನ್ನೇ ನಿಯಂತ್ರಣ ಮಾಡುವಂತಹ ಶಕ್ತಿ ಮುದ್ರೆಗಳಿಗಿದೆ. ಅದರಲ್ಲೂ ವಿಶೇಷವಾಗಿ ಬೇಸಿಕ್ ಆದಂಥ ಮುದ್ರೆಗಳಲ್ಲಿ ಕೈ ಬೆರಳುಗಳನ್ನೇ ಬಳಸ್ತೀವಿ. ಮೂರು ರೀತಿಯಾಗಿ ವಿಶೇಷವಾಗಿ ಹೇಳ್ತಾರೆ. ಒಂದು, ಕೈ ಬೆರಳುಗಳನ್ನೇ ಬಳಸಿ ಮಾಡುವಂಥದ್ದು. ಎರಡನೇದು, ದೇಹದ ಕೆಲವು ಭಾಗಗಳನ್ನು ಬಳಸಿಕೊಂಡು ಆ ಮುದ್ರೆಗಳನ್ನು ಅಭ್ಯಾಸ ಮಾಡೋದು. ಇನ್ನೊಂದು, ನೇರವಾಗಿ ಅಡ್ವಾನ್ಸ್ಡ್ ಮುದ್ರೆ, ನೇರ ಮನಸ್ಸನ್ನೇ ಗುರಿಯಾಗಿಟ್ಟುಕೊಂಡು, ಅದು ಶಾಂಭವಿ ಮುದ್ರೆ ಅನ್ನುವಂಥ ಕೆಲವು ಮುದ್ರೆಗಳಿದೆ, ನೇರವಾಗಿ ಮನಸ್ಸಿಗೆ ಸಂಬಂಧಪಟ್ಟಂಥ ಮುದ್ರೆ ಅದು, ಅದು ತೀರಾ ಅಡ್ವಾನ್ಸ್ಡ್ ಮುದ್ರೆ ಅಂತ. ಹೀಗೆ ಮೂರು ಭಾಗ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಕೈ ಬೆರಳುಗಳನ್ನು ಬಳಸಿ ಮಾಡುವಂಥ ಮುದ್ರೆಗಳೇನಿದೆ ಅದು ಬೇಸಿಕ್ ಆದಂಥ ಮುದ್ರೆಗಳು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡ್ತದೆ, ನಿಮ್ಮ ಮನಸ್ಸಿನ ಚಂಚಲತೆಯನ್ನು ಕಡಿಮೆ ಮಾಡಿ ಒಂದು ಫೋಕಸ್ಡ್ ಆಗಿ ನೀವು ಮಾತಾಡ್ಲಿಕ್ಕಿರಬಹುದು, ಬೇರೆಯವರಿಗೆ ಇನ್ನೂ ಚೆನ್ನಾಗಿ ಮನಸ್ಸಿಗೆ ಇಡಿಸೋ ಹಾಗೆ ಮಾತಾಡ್ಲಿಕ್ಕೆ ಕೂಡ ಮುದ್ರೆಗಳು ಸಹಾಯ ಮಾಡ್ತದೆ.
ಹ್ಮ್
ಯಾಕೆಂದರೆ ನಮ್ಮ ಹಿರಿಯರು ಹೇಳೋದು, ದೇವತೆಗಳನ್ನೇ ಆಕರ್ಷಣೆ ಮಾಡುವಂತಹ ಶಕ್ತಿ ಮುದ್ರೆಗಳಿಗಿದೆ ಅಂತ.
ದೇವತೆಗಳು
ದೇವತೆಗಳನ್ನೇ ಆಕರ್ಷಿಸುವಂತಹ ಮುದ್ರೆಗಳಿವೆ. ಅಂಥದ್ರಲ್ಲಿ ನೀನು ಮನುಷ್ಯನ ಆಕರ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ವೇ ಅನ್ನುವಂಥದ್ದಿದೆ. ಹಾಗಾಗಿ ಬಹುಶಃ ಅವರುಗಳೆಲ್ಲ ಕೂಡ ಗೊತ್ತಿದ್ದು ಆ ರೀತಿಯ ಭಂಗಿಗಳನ್ನು ಯೂಸ್ ಮಾಡ್ತಾರೋ ಗೊತ್ತಿಲ್ಲ, ಆದರೆ ಮುದ್ರೆಗಳಿಂದಾಗಿ ನಿಮ್ಮಲ್ಲಿ ಆತ್ಮವಿಶ್ವಾಸ, ಧೈರ್ಯ, ಸಹನೆ, ಒಂದು ಏನು ಸ್ಥಿರವಾದ ಮಾನಸಿಕತೆಯಿಂದ ಇರಲಿಕ್ಕೆ ಖಂಡಿತವಾಗಿ ಮುದ್ರೆಗಳು ನಿಮಗೆ ಸಹಾಯವನ್ನು ಮಾಡುತ್ತದೆ.
ಓಕೆ, ಅದಕ್ಕೆ ಪರ್ಟಿಕ್ಯುಲರ್ ಆಗ ಒಂದು ಪ್ರಾಕ್ಟೀಸ್ ಬೇಕಾ, ಅಥವಾ ನಾವು ತಪ್ಪು ತಪ್ಪಾಗಿ ಏನಾದ್ರು ಮಾಡಿದ್ರೆ ಅದು ಉಲ್ಟಾ ಹೊಡೆಯುವಂಥ ಚಾನ್ಸಸ್ಗಳೇನಾದ್ರು ಇರುತ್ತಾ ಅನ್ನುವಂಥದ್ದು?
ಕೆಲವು ಕೆಲವು ಮುದ್ರೆಗಳು ಆ ರೀತಿ ಸ್ವಲ್ಪ ವ್ಯತಿರಿಕ್ತ ಪರಿಣಾಮ ಗೊತ್ತಿಲ್ಲದೆ ಹೇಗೇಗೋ ಆ ಮುದ್ರೆಗಳನ್ನು ಗೊತ್ತಿಲ್ಲದೆ ಗೊತ್ತಿಲ್ಲದಷ್ಟು ಸಮಯ ಏನಾದರೂ ಹೆಚ್ಚು ಪ್ರಾಕ್ಟೀಸ್ ಮಾಡಿದಾಗ ಕೆಲವು ಮುದ್ರೆಗಳು, ಎಲ್ಲ ಮುದ್ರೆಗಳು ಅಲ್ಲ, ಹೆಚ್ಚು ಮುದ್ರೆಗಳು ನೀವು ಹೇಗೆ ಮಾಡಿದ್ರೂ ಅದೊಂದು ಒಂದಲ್ಲ ಒಂದು ರೀತಿಯಾಗಿ ಒಳ್ಳೆಯ ಫಲವನ್ನೇ ಕೊಡ್ತದೆ. ಅದೇ ಕೆಲವು ಮುದ್ರೆಗಳು ಮಾತ್ರ ಗೊತ್ತಿಲ್ಲದೆ ಹೆಚ್ಚು ಪ್ರಾಕ್ಟೀಸ್ ಮಾಡಿದಾಗ ಖಂಡಿತವಾಗಿ ಸ್ವಲ್ಪ ವ್ಯತಿರಿಕ್ತ ಪರಿಣಾಮ, ಅಂದರೆ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗ್ಬೋದು, ಅದರಿಂದಾಗಿ ಪಿತ್ತ ಜಾಸ್ತಿ ಆಗ್ತದೆ, ಪಿತ್ತ ಜಾಸ್ತಿ ಆದಾಗ ನಿಮಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತದೆ. ಈ ರೀತಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಬಹುದು. ಬಿಟ್ಟರೆ ಪ್ರಾಣ ಹೋಗುವಂಥ ರೀತಿಯಲ್ಲಂತೂ ಯಾವ ಮುದ್ರೆ ನಿಮಗೆ ವ್ಯತಿರಿಕ್ತ ಪರಿಣಾಮವನ್ನು ಬೀರಲ್ಲ. ಅಂತಹ ಬೀರುವಂಥ ಮುದ್ರೆಗಳನ್ನು ಯಾವ ಗುರುಗಳು ಅಷ್ಟು ಸುಲಭವಾಗಿ ಹೇಳ್ಕೊಡಲ್ಲ.
ಒಂದು ಮಾನಸಿಕ ಆರೋಗ್ಯದ ಜೊತೆಗೆ ದೈಹಿಕ ಆರೋಗ್ಯಕ್ಕೂ ಇದು ಎಲ್ ಹೆಲ್ಪ್ ಆಗುತ್ತಾ ಸರ್?
ಖಂಡಿತವಾಗಿ ಮುದ್ರೆಗಳಂತೂ ಕೆಲವು ಮುದ್ರೆಗಳಿದೆ. ಉದಾಹರಣೆಗೆ ಈಗ ಅಪಾನ ಮುದ್ರೆ ಅಂತ ಕರಿತೀವಿ ನಾವು. ಇದು ಜಿಂಕೆ ರೀತಿಯಾಗಿ ಮಾಡುವಂತಹ ಮುದ್ರೆ, ಇದು ಅಪಾನ ಮುದ್ರೆ. ಈ ಬೆರಳಿನ ತುದಿಗಳು, ಉಬ್ಬಿದ ಭಾಗಗಳೇನಿದೆ, ಹೀಗೆ ಸವರಿದಾಗ ಒಂದು ಸೆನ್ಸ್ ಆಗ್ತಿದೆ. ಆ ಭಾಗಗಳು ಒಂದಕ್ಕೊಂದು ಟಚ್ ಆಗಬೇಕು, ಆ ಎನರ್ಜಿ ಫೀಲ್ ಆಗ್ತಿದೆ. ಈ ಅಪಾನ ಮುದ್ರೆಯನ್ನು ಮಾಡಿದರೆ ಹೊಟ್ಟೆಗೆ ಸಂಬಂಧಪಟ್ಟ ಎಷ್ಟೋ ಸಮಸ್ಯೆಗಳನ್ನು ನೀಗಿಸ್ಕೋಬಹುದು, ನಿಯಂತ್ರಿಸಬಹುದು ಅಂತ ಹೇಳ್ತೀವಿ. ಉದಾಹರಣೆಗೆ ಸರಿಯಾಗಿ ಜೀರ್ಣಶಕ್ತಿ ಇಲ್ಲ, ಚೆನ್ನಾಗಿ ಜೀರ್ಣ ಆಗ್ತಾ ಇಲ್ಲ, ಜೀರ್ಣ ಆಗಿದ್ದು ಸರಿಯಾಗಿ ಹೋಗ್ತಾ ಇಲ್ಲ. ಈ ಅಪಾನ ಮುದ್ರೆಯನ್ನು ಪ್ರತಿನಿತ್ಯ ಮೂವತ್ತು ನಿಮಿಷ ಪ್ರಾಕ್ಟೀಸ್ ಮಾಡ್ತಾ ಬಂದರೆ, ನೀವು ವಾಕ್ ಮಾಡ್ತಾ ಬೇರೆ ಬೇರೆ ಕಾರ್ಯಕ್ರಮ ಸಮಯದಲ್ಲಿ ದಿನಕ್ಕೆ ಕನಿಷ್ಠ ಒಂದು ಮೂವತ್ತು ನಿಮಿಷಗಳಾದರೂ ಈ ಅಪಾನ ಮುದ್ರೆಯನ್ನು ಮಾಡ್ತಾ ಬಂದರೆ ಹೊಟ್ಟೆಗೆ ಸಂಬಂಧಪಟ್ಟಂಥ, ಏನೋ ಮೊದಲೇ ಹೇಳಿದಾಗೆ ಜೀರ್ಣಶಕ್ತಿ ಚೆನ್ನಾಗಾಗೋದಿರ್ಬೋದು, ಜೀರ್ಣ ಆದದ್ದು ಹೊರಗೆ ವಿರೇಚನ ಆಗೋದು. ಅಪಾನ ಅಂತಲೇ ಒಂದು ವಾಯು ಇದೆ, ಪ್ರಾಣ ಇದೆ. ಆ ಅಪಾನ ಅನ್ನುವಂಥ ಪ್ರಾಣ ವಿಸರ್ಜನೆಗೆ ಸಂಬಂಧಪಟ್ಟ ಕೆಲಸ ಮಾಡುತ್ತದೆ, ಅದನ್ನು ಉತ್ತೇಜಿಸುವಂತಹ ಮುದ್ರೆ. ಅದಷ್ಟೇ ಅಲ್ಲ, ನೀವು ನೀವು ಜಪ ಮಾಡಬೇಕಾದ್ರೆ ನಿಮ್ಗೆ ನೋಡಿದ್ರೆ ಈ ಬೆರಳನ್ನು ಬಳಸಲ್ಲ, ಕಿರು ಬೆರಳನ್ನು ಬಳಸಲ್ಲ. ತೋರು ಬೆರಳು, ನೀನು ನೀನು ಅನ್ನುವಂಥ ತೋರು ಬೆರಳು ಮತ್ತು ಈ ಕಿರು ಬೆರಳು ಎರಡನ್ನು ಬಳಸಲ್ಲ. ಈ ಮೂರು ಬೆರಳುಗಳಲ್ಲೇ ಜಪದ ಮಣಿಯನ್ನ ತಿರುಗಿಸ್ತೀವಿ ನಾವು.
ಹ್ಮ್ ಈ ಥರ ಹ್ಮ್
ಈ ಕಾರಣದಿಂದಾಗಿ ನಿಮ್ಮಲ್ಲಿ ಒಂದು ಆಕರ್ಷಣಾ ಶಕ್ತಿ ಬರ್ತದೆ ಅಂತ, ಬೇರೆಯವರನ್ನು ಆಕರ್ಷಿಸುವ, ಎಲ್ಲಿವರೆಗೆ ಈ ಹೀಗೆ ಜಪಮಣಿಯನ್ನು ಹೀಗೆ ಮಾಡೋ ಮೂಲಕ ನಿಮ್ಮಲ್ಲಿ ದೇವತೆಗಳನ್ನು ಆಕರ್ಷಿಸುವ ಶಕ್ತಿನೂ ಕೂಡ ಬರ್ತದೆ ಅಂತ.
ಹ್ಮ್ ಹ್ಮ್
ಹಾಗಾಗಿ ಈ ಮೂರು ಬೆರಳನ್ನೇ ಜಪಕ್ಕೆ ಬಳಸ್ತೀವಿ. ಇನ್ನೂ ಬಹಳ ಮುಖ್ಯವಾಗಿ ನೀವು ಕುಂಕುಮಾರ್ಚನೆ ಅಥವಾ ಏನನ್ನೇ ದೇವತೆಗಳಿಗೆ ಅರ್ಪಿಸಬೇಕಾದ್ರೆ ಈ ಬೆರಳುಗಳಿಂದನೇ ಅರ್ಪಿಸ್ತೀವಿ. ಅರ್ಥಾತ್ ಇದು ಆಕರ್ಷಣೆಯನ್ನಿಗೆ ಸಂಬಂಧಪಟ್ಟಂಥ ಮುದ್ರೆ ಕೂಡ. ಹೀಗೆ ಸಣ್ಣ ಸಣ್ಣ ಮುದ್ರೆಗಳು ಅಪಾರವಾದಂಥ ಆರೋಗ್ಯದ ಮೇಲೂ, ನಾನು ಮೊದಲೇ ಹೇಳಿದಾಗೆ ಹೊಟ್ಟೆ ಶುಗರ್ ಕೂಡ ನಿಯಂತ್ರಣ ಮಾಡಲಿಕ್ಕೆ, ಸಕ್ಕರೆ ಕಾಯಿಲೆಯಂತಹ ಪ್ರಾಬ್ಲಮನ್ನು ನಿಯಂತ್ರಣ ಮಾಡಲಿಕ್ಕೆ ಅಪಾನ ಮುದ್ರೆ ಸಹಾಯವನ್ನು ಮಾಡ್ತದೆ ಅಂತ ಒಂದಿದೆ. ಹೊಟ್ಟು ಹೊಟ್ಟೆಗೆ ಸಂಬಂಧಪಟ್ಟ ಎಷ್ಟೋ ಸಮಸ್ಯೆಗಳು ನಿವಾರಣೆ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಹೀಗೆ ಆರೋಗ್ಯ ಒಂದು. ಎರಡನೇದು, ನೀವು ಜಪಕ್ಕೆ ಅರ್ಚನೆಗೆ ಕೂಡ ಈ ಮೂರು ಬೆರಳನ್ನೇ ಹೆಚ್ಚು ಬಳಸ್ತೀವಿ ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ. ಹೀಗೆ ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ದೃಷ್ಟಿಯಿಂದ ಮುದ್ರೆಗಳು ಅದ್ಭುತವಾಗಿ ಕೆಲಸ ಮಾಡ್ತದೆ. ಸರಿಯಾಗಿ ಕಲಿತು ತಾಳ್ಮೆಯಿಂದ ಪ್ರಾಕ್ಟೀಸ್ ಮಾಡಬೇಕು. ಮತ್ತು ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಿಮ್ಗೆ ಯಾವುದೇ ಶ್ರಮ ಇಲ್ಲ.
ಹ್ಮ್
ನೀವು ಆಸನಾಭ್ಯಾಸ ಮಾಡಬೇಕಾದ್ರೆ ಶ್ರಮ ಆಗ್ತದೆ. ವಾಕಿಂಗ್ ಮಾಡಬೇಕಾದ್ರೆ ಮಳೆ ಇದ್ರೆ ಚಳಿ ಇದ್ರೆ ವಾಕಿಂಗ್ ಮಾಡಲ್ಲ. ಮುದ್ರೆಗಳು ಹಾಗಲ್ಲ. ನೀವು ಟಿ ವಿ ನೋಡ್ತಾ, ಪೇಪರ್ ನೋಡ್ತಾ, ಫೋನಲ್ಲಿ ಮಾತಾಡ್ತಾ ಇನ್ನೊಂದು ಕೈಲಿ ಮುದ್ರೆ ಮಾಡ್ಬೋದು. ಹೀಗೆ ಕೂತ್ಕೊಂಡಿದ್ದಾಗ ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡ್ಬೋದು. ಕೆಲವು ಮುದ್ರೆಗಳನ್ನು ಇಂತಿಷ್ಟೇ ಸಮಯ ಹೀಗೆ ಮಾಡಬೇಕು, ಇದೇ ಟೈಮಲ್ಲಿ ಮಾಡಬೇಕು ಅಂತ ಇರ್ತದೆ. ಸರಿಯಾದ ಗುರುವಿನ ಮಾರ್ಗದರ್ಶನದಲ್ಲಿ ಆ ರೀತಿಯ ಮುದ್ರೆಗಳನ್ನು ಕಲಿತು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಖಂಡಿತ ಆರೋಗ್ಯದ ಮೇಲೂ ಅದ್ಭುತವಾದಂಥ ಪರಿಣಾಮ ಬೀರುತ್ತದೆ. ಅಷ್ಟೇ ಅಲ್ಲ, ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ, ರೆಸಿಸ್ಟೆನ್ಸ್ ಪವರನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ, ಮಾನಸಿಕ ಸ್ಥಿರತೆಯನ್ನು ಹೆಚ್ಚು ಮಾಡಲಿಕ್ಕೆ, ಇಚ್ಛಾಶಕ್ತಿಯನ್ನು, ನಾವು ಮನೋಶಕ್ತಿಯನ್ನು ನಮ್ಮ ಪ್ರತಿ ಶಿಬಿರದಲ್ಲಿ ಸುಮಾರು ಏಳ್ನೂರು ಚಿಲ್ಲರೆ ಮುದ್ರೆ ಇದೆ ಅಂತ ಒಂದು ಮಾತಿದೆ.
ಹ್ಮ್
ಒಂದು ಮೂಲದ ಪ್ರಕಾರ ಏಳ್ನೂರಕ್ಕಿಂತ ಹೆಚ್ಚು ಮುದ್ರೆ ಇದೆ ಅಂತ. ನಾವು ಅದಕ್ಕೆ ಏನು ಮಾಡಿದ್ದೀವಿ, ನಮ್ಮ ಪ್ರತಿ ಶಿಬಿರದಲ್ಲಿ ಬೇಸಿಕ್ ಆದಂಥ ಮನೋಶಕ್ತಿಯಿಂದ ಹಿಡಿದು ಅಡ್ವಾನ್ಸ್ಡ್ ಆದಂಥ ದೀಕ್ಷಾವರೆಗೂ ಕೂಡ ಆಯಾಯ ಸಂದರ್ಭಕ್ಕೆ ತಕ್ಕಂತೆ ಆಯಾಯ ಸಾಧನೆಗೆ ಸಂಬಂಧಪಟ್ಟಂಥ ಮುದ್ರೆಗಳನ್ನು ದೀಕ್ಷಾ ರೂಪದಲ್ಲಿ ಕೂಡ ಬೇರೆ ಬೇರೆಯ ಸಾಧನೆಯ ಜೊತೆಗೆ, ಪ್ರಾಣಾಯಾಮದ ಜೊತೆಗೆ ಈ ಮುದ್ರೆಗಳನ್ನು ಕಾಂಬಿನೇಷನ್ ಆದ ಹೇಗೆ ಮಾಡಿದ್ರೆ ಏನು ಉಪಯೋಗ ಅನ್ನೋದನ್ನು ಹೇಳ್ಕೊಡ್ತಾ ಹೋಗ್ತೀವಿ. ಪ್ರತಿ ನಮ್ಮ ಪ್ರತಿ ಶಿಬಿರದಲ್ಲಿ ಒಂದಲ್ಲ ಒಂದು ರೀತಿಯ ಒಂದಷ್ಟು ಮುದ್ರೆಗಳ ಕಾಂಬಿನೇಷನ್ ಅನ್ನು ಕೂಡ ನಾವು ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಅದರಿಂದ ತುಂಬಾ ಜನ ಲಾಭ ಪಡೆದಿದ್ದಾರೆ.
ಹ್ಮ್ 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 ಗುರುಗಳೇ, ಇದು ನನ್ಗೆ ಗೊತ್ತಿಲ್ಲ. ಕೆಲವರು ಹೇಳ್ತಾರೆ, ನೀವು ಹೇಳಿದ್ರಿ ದೈಹಿಕ ಆರೋಗ್ಯ ಜೊತೆಗೆ ಮಾನಸಿಕ ಆರೋಗ್ಯಕ್ಕೆ ಒಳ್ಳೇದು. ಕೆಲವರು ಇದು ನಮ್ಮ ಮುಖದ ಕಾಂತಿ, ನಮ್ಮ ಸೌಂದರ್ಯವನ್ನ ಕೂಡ ಹೆಚ್ಚಿಸುತ್ತೆ ಅಂತ. ನಿಜನ ಹೆಂಗೋ ನನ್ಗೆ ಗೊತ್ತಿಲ್ಲ ಗುರು, ನಿಮ್ಮನ್ನು ಕೇಳ್ತಾ ಇದ್ದೀನಿ ಮುದ್ರೆಗಳು.
ಏನಂದ್ರೆ ನೋಡಿ, ನಾವು ತಿನ್ನುವ ಆಹಾರ ಮತ್ತು ಮನಸ್ಸಿನ ಸ್ಥಿತಿ ಮೇಲೆ ನಮ್ಮ ಕಣ್ಣು, ನಮ್ಮ ಮುಖದ ಕಾಂತಿ ಕೂಡ ನಿರ್ಧಾರ ಆಗ್ತದೆ.
ಹ್ಮ್
ನೀವು ಎಷ್ಟು ಒಳ್ಳೆಯ ಊಟ ಮಾಡ್ತೀರಿ, ನಿಮ್ಮ ಮುಖದ ಚರ್ಮದ ಕಾಂತಿ ಸಹಜವಾಗಿ ಹೆಚ್ಚಾಗ್ತದೆ. ಈಗ ನೀವು ಕೊಬ್ಬಿದ ಹೆಚ್ಚು ಏನು ಜಂಕ್ ಫುಡ್ ಅಂತ ಏನು ಕರೀತಾರೆ, ಈ ಥರದ್ದು ತಿಂತ ಹೋದಾಗ ನೀವು ಮೇಕಪ್ಪೇ ಹಾಕೋಬೇಕು ಚೆನ್ನಾಗಿ ಕಾಣಿಸ್ಬೇಕಾದ್ರೆ. ಆದರೆ ನೀವು ಒಳ್ಳೆಯ ನೀರನ್ನು ಚೆನ್ನಾಗಿ ಕುಡಿತೀರಿ, ಸಾತ್ವಿಕವಾದ ಆಹಾರ ತಗೊಳ್ತೀರಿ, ಅದರ ಜೊತೆಗೆ ಈ ಮುದ್ರೆಗಳು ಏನು ಮಾಡ್ತಾ, ನಾನು ಮೊದಲೇ ಹೇಳಿದಾಗ ಈಗ ಅಪಾನ ಮುದ್ರೆನೇ ಹೇಳಿದ್ನಲ್ಲ, ಹೊಟ್ಟೆಯನ್ನು ಶುದ್ಧಿ ಮಾಡ್ತದೆ.
ಹ್ಮ್
ಹೊಟ್ಟೆ ಯಾವಾಗ ಶುದ್ಧಿ ಆಗ್ತದೆ, ಮುಖದಲ್ಲಿ ಕಳಿ ಬರ್ತದೆ, ಚೆನ್ನಾಗಿ ಸಹಜವಾಗಿ ಬಂದ್ಬಿಡುತ್ತಲ್ವಾ. ಹಾಗಾಗಿ ಮುದ್ರೆಗಳು ಕೂಡ ಖಂಡಿತವಾಗಿ ನಿಮ್ಮ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಎಲ್ಲದರ ಉತ್ತೇಜಿಸುವಿಕೆಗೂ ಕೂಡ ಸಹಾಯ ಮಾಡ್ತದೆ. ಕೇವಲ ಸೌಂದರ್ಯ ಮಾತ್ರ ಅಲ್ಲ, ನೀವು ಎಲ್ಲ ದೃಷ್ಟಿಯಿಂದ ನಿಮ್ಮ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಓವರಾಲ್ ಆಗಿ ಮುದ್ರೆಗಳು ಅದರ ಅಂದರೆ ನೀವು ಡಿಪೆಂಡ್ ಯಾವುದ್ರ ಮೇಲೆ ಕಾಂಬಿನೇಷನ್, ಯಾವ ಉಸಿರಾಟದ ಜೊತೆಗೆ ಯಾವ ಮುದ್ರೆ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ನಿಮ್ಮ ದೈಹಿಕ ಅನುಕೂಲಕ್ಕೆ ತಕ್ಕಂತೆ ಯಾವ ಮುದ್ರೆಯನ್ನು ಹೆಚ್ಚು ಮಾಡಬೇಕು, ಇದನ್ನು ಸರಿಯಾಗಿ ತಿಳ್ಕೊಂಡು ಪ್ರಾಕ್ಟೀಸ್ ಮಾಡಿದರೆ ನಿಮ್ಮ ಚರ್ಮದ, ಕಣ್ಣಿನ ಎಷ್ಟೋ ಸಮಸ್ಯೆಗಳಿಂದ ಹೊರಗೆ ಬಂದು ಖಂಡಿತವಾಗಿ, ಮತ್ತು ಅದರ ಜೊತೆಗೆ ಸ್ವಲ್ಪ ಬೇರೆ ಬೇರೆಯ ಈ ಪ್ರಾಣಾಯಾಮ ಮತ್ತು ಆಹಾರ ಪದ್ಧತಿಯನ್ನು ಜೋಡಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ದೀರ್ಘಕಾಲ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರ್ಬೋದು.
ಗುರುಗಳೇ, ಈಗ ಮುದ್ರೆದು ಒಂದು ಹೇಳಿದ್ರಿ, ಈಗ ಈ ಮುದ್ರೆ ಮಾಡಿದ್ರೆ ನಮ್ಮ ಹೊಟ್ಟೆ ಸಮಸ್ಯೆ ಅಂತ. ಒಂದು ಈಗಿನ ಯುವಕರು ಯುವತಿಯರು ಥಿಂಕ್ ಮಾಡುವಂಥದ್ದು, ನನಗೆ ಹೊಟ್ಟೆ ಸಮಸ್ಯೆ ಅಂತ ಮಾತ್ರೆ ನುಂಗಿದೆ, ಸೀದಾ ಹೊಟ್ಟೆ ಒಳಗಡೆಗೆ ಹೋಗಿದೆ, ಆದರೂ ಏನು ಪ್ರಯೋಜನ ಆಗಿಲ್ಲ. ಇನ್ನು ಇಲ್ಲಿರೋ ಅಂಥ ಹೊಟ್ಟೆ, ಇಲ್ಲಿರೋ ಅಂಥ ಬೆಳ್ಳು, ಇಲ್ಲಿ ಉಜ್ಜೋದ್ರಿಂದ ಹೊಟ್ಟೆಗೂ ಅಲ್ಗೋದು ಏನು ಸಂಬಂಧ, ಹೆಂಗೆ ವಾಸಿ ಆಗುತ್ತೆ ಅನ್ನುವಂಥದ್ದು ಒಂದು ಕ್ರಾಸ್ ಕ್ವಶನ್.
ನಿಮಗೆ ಕಾಲಿಗೆ ಮುಳ್ಳು ಚುಚ್ಚಿದ್ರೆ ಕಣ್ಣಲ್ಲಿ ನೀರ್ಯಾಕೆ ಬರ್ತದೆ ಅಂತ ಅಲ್ವಾ? ನೀವು ಕಾಲಿಗೆ ಚುಚ್ಚಿದ್ರೆ ನಿಮ್ಮ ತಲೆನಲ್ಲೂ ನೋವು ಶುರು ಆಗ್ತದೆ.
ಹೌದು.
ಅಲ್ವಾ? ಅಂದರೆ ತಲೆಗೂ ಕಾಲಿಗೂ ಏನು ಸಂಬಂಧ, ಕಾಲಿಗೂ ಕಣ್ಣೀರಿಗೂ ಏನು ಸಂಬಂಧ? ಅಂದರೆ ನಮ್ಮ ನರ ನಾಡಿಗಳು ದೇಹದಲ್ಲಿ, ನಮ್ಮ ಯೋಗ ವಿಜ್ಞಾನ, ಯೋಗ ಶಾಸ್ತ್ರದ ಆಯುರ್ವೇದ ಪ್ರಕಾರ ಎಪ್ಪತ್ತೆರಡು ಸಾವಿರ ನಾಡಿಗಳಿದೆ ಅಂತ ದೇಹದಾದ್ಯಂತ, ಅಥವಾ ನರಗಳೇ ಇದೆ ಅಂತ ಅನ್ಕೊಳ್ಳಿ.
ಹ್ಮ್.
ಹಾಗಾಗಿ ನಮ್ಮನ್ನು ನರಮಾನವ ಅಂತ ಕರೀತಾರೆ. ನರಗಳಿಂದನೇ ಕೂಡಿರೋ ಮನುಷ್ಯ ನಾವು. ಎಲ್ಲಿಂದನೇ ಆಗಲಿ ಮಾಂಸಖಂಡಗಳು ಎಷ್ಟು ಇದೋ ಅದಕ್ಕಿಂತ ಹೆಚ್ಚು ನರಗಳೇ ಇದೆ. ನೀವು ಎಲ್ಲಿ ನೋಡಿದ್ರೂ ನರಗಳೇ ಕಾಣಿಸ್ತದೆ. ಹಾಗಾಗಿ ಅದಕ್ಕಾಗಿ ನಮ್ಮನ್ನು ಏನು ಕರೀತಾರೆ ಅಂದರೆ ನರಮಾನವ ಅಂತ.
ಹ್ಮ್.
ಹಾಗಾಗಿ ಆ ನರಗಳೇನಿದೆ ಒಂದರಿಂದ ಒಂದಕ್ಕೆ ಕನೆಕ್ಷನ್ ಇದೆ, ನಾಡಿಗಳು ಒಂದರಿಂದ ಒಂದಕ್ಕೆ ಕನೆಕ್ಟ್ ಆಗಿದೆ. ಅದು ಮೆದುಳಿಗೆ ನೇರ ಪ್ರಮುಖವಾಗಿ ಹೋಗಿ ಕನೆಕ್ಟ್ ಆಗ್ತದೆ. ಹಾಗಾಗಿ ಮೆದುಳಿನಲ್ಲಿ ಇವತ್ತಿನ ಮಾಡರ್ನ್ ಸೈನ್ಸ್ ಕೂಡ ಹೇಳೋದು ಟೆನ್ ಟ್ರಿಲಿಯನ್ ನರ್ವ್ಸ್ ಅಲ್ಲಿ ಕನೆಕ್ಟ್ ಆಗಿದೆ ಅಂತ. ಮೆದುಳು ತುಂಬ ಕಾಂಪ್ಲಿಕೇಟೆಡ್, ಅದನ್ನು ಇನ್ನೂ ರಿಸರ್ಚ್ ಮಾಡ್ತಾನೆ ಇದ್ದಾರೆ, ಮಾಡಿದಷ್ಟು ಅದರ ಸೀಕ್ರೆಟ್ಗಳು ಹೊರಗೆ ಬರ್ತಾ ಇದೆ. ಅಂದರೆ ಒಂದರಿಂದ ಒಂದಕ್ಕೊಂದಕ್ಕೆ ಲಿಂಕ್ ಇದೆ. ಹಾಗೆ ನೀವು ಆಕ್ಯುಪಂಕ್ಚರ್ ಅಥವಾ ಆಕ್ಯುಪ್ರೆಷರ್ ಅಂತೆಲ್ಲ ಕೇಳಿರ್ತೀರಿ.
ಹ್ಮ್ ಹೌದು.
ಒಂದು ಟಚ್ ಮಾಡಿದರೆ, ಉದಾಹರಣೆಗೆ ನಿಮಗೆ ಕೇರಳದಲ್ಲೇ ಮರಮಕಲೆ ಅಂತ ಇದೆ, ಯಾವುದೋ ಒಂದು ನರ ಟಚ್ ಮಾಡಿದರೆ ಆ ಭಾಗದ ಸಂಚಾರವೇ ನಿಂತು ಹೋಗ್ತದೆ ಅಂತ. ಅಥವಾ ಇನ್ನೊಂದು ನರ ಟಚ್ ಮಾಡಿದರೆ, ಅಲ್ಲಿ ಪ್ರೆಸ್ ಮಾಡಿದರೆ ಅಲ್ಲಿ ಸುಗಮವಾಗಿ ರಕ್ತ ಸಂಚಾರ ಆಗಿ ಅದರ ಆರೋಗ್ಯ ಹೆಚ್ಚಾಗ್ತದೆ ಅಂತ. ಅಂದರೆ ಎಲ್ಲೋ ನರಗಳು ಒಂದಕ್ಕೊಂದಕ್ಕೆ, ಮರ್ಮಕಲ ಅಂತೆಲ್ಲ ಕರೀತಾರೆ ಅದನ್ನು, ಒಂದಕ್ಕೊಂದು ಕನೆಕ್ಟ್ ಇದೆ. ಹಾಗೆ ಈ ಬೆರಳುಗಳೇನಿದೆ ಪಂಚಭೂತಗಳ ಸಂಕೇತವಾಗಿ ಒಂದೊಂದು ಬೆರಳುಗಳು ನಿಮ್ಮ ಮೆದುಳಿನ ನರಗಳಿಗೆ ಕನೆಕ್ಟ್ ಆಗಿದೆ. ಉದಾಹರಣೆಗೆ ಹೆಬ್ಬೆರಳಿಗೆ ಹೇಳ್ತೀವಿ ನಾವು, ನೀವು ತಲೆನೋವು ಬಂದರೆ ಅಕ್ಯುಪಂಕ್ಚರ್ ಅಕ್ಯುಪ್ರೆಷರ್ ಅಲ್ಲಿ ಹೇಳ್ತಾರೆ, ಇದು ತಲೆಯ ಭಾಗ, ನೀವು ಇದನ್ನು ಪ್ರೆಸ್ ಮಾಡ್ತಾ ಹೋದರೆ ಒಂದಷ್ಟು ಸಮಯ ತಲೆನೋವು ಕಡಿಮೆ ಆಗ್ತದೆ ಅಂತ. ಯಾಕೆ ಅಂದರೆ ಪಿಟ್ಯುಟರಿ ಮತ್ತು ಪೀನಿಯಲ್ ಗ್ಲ್ಯಾಂಡ್ಗೆ ಸಂಬಂಧಪಟ್ಟಂಥ, ಮೆದುಳಿಗೆ ಸಂಬಂಧಪಟ್ಟಂಥ ನರಗಳಿಗೂ ಈ ಭಾಗಕ್ಕೂ ಒಂದು ಕನೆಕ್ಷನ್ ಇದೆ.
ಹಾಗಾಗಿ ನೀವು ತಲೆನೋವು ಬಂದಾಗ ಇಲ್ಲಿ ಪ್ರೆಸ್ ಮಾಡಿ ಇಲ್ಲೂ ನೋವು ಬರ್ತದೆ. ಒಂದಷ್ಟೊತ್ತು ಹೀಗೆ ಪ್ರೆಸ್ ಮಾಡ್ತಾ ಹೋದರೆ ತಲೆನೋವು ಕಡಿಮೆ ಆಗ್ತದೆ. ಅಂದರೆ ಕೈ ಬೆರಳುಗಳಲ್ಲಿರುವ ನರಕ್ಕೂ ಮೆದುಳಿನ ಅಥವಾ ದೇಹದ ಅಂಗಾಂಗಗಳಿಗೂ ಈ ಅಂಗೈಗೂ ಸಂಬಂಧ ಇದೆ. ಹಾಗಾಗಿ ಆಕ್ಯುಪಂಕ್ಚರ್ ಅಥವಾ ಆಕ್ಯುಪ್ರೆಷರ್ ನೀವು ಸ್ಟಡಿ ಮಾಡ್ತಾ ಹೋದರೆ ಯಾವ ಭಾಗವನ್ನು ಹೆಚ್ಚು ಟಚ್ ಮಾಡಿದರೆ ಅದು ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ಪ್ಯಾಂಕ್ರಿಯಸ್ ಇರ್ಬೋದು, ಅಥವಾ ಮೆದುಳೇ ಇರ್ಬೋದು, ಪಿಟ್ಯುಟರಿ, ಬೇರೆ ಬೇರೆ ಗ್ಲ್ಯಾಂಡ್, ನಿರ್ನಾಳ ಗ್ರಂಥಿಗಳು ಅಂತ ಏನು ಕರೀತಾರೆ, ಆ ಗ್ರಂಥಿಗಳನ್ನು ಪ್ರಚೋದಿಸುವಂತಹ ಶಕ್ತಿ ಅಂಗೈಗೆ ಅಂಗಾಲಿಗೆ ಇದೆ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಹಿರಿಯರು ಏನು ಹೇಳೋರು, ಆಯುರ್ವೇದದಲ್ಲೂ ಇದೆ ಅದು, ಇಡೀ ದೇಹಕ್ಕೆ ನೀನು ಮಜ್ಜನ ಮಾಡಬೇಕಾಗಿಲ್ಲ, ಎಣ್ಣೆ ಹಚ್ಕೋಬೇಕಾಗಿಲ್ಲ, ನಿಂಗೆ ಸಮಯ ಇಲ್ಲ ಆಗಲ್ಲ ಅಂದಾಗ ನಿನ್ನ ಕೈಗೆ, ಅಂಗೈಗೆ ಮತ್ತು ಅಂಗಾಲಿಗೆ ಚೆನ್ನಾಗಿ ಮಸಾಜ್ ಮಾಡು ತುಪ್ಪದಿಂದ, ಇಡೀ ದೇಹಕ್ಕೆ ಮಸಾಜ್ ಆದಾಗೆ ನಿನಗೆ ಫೀಲ್ ಆಗ್ತದೆ ಅಂತ. ಅಷ್ಟು ಫ್ರೀ ಆಗ್ತದೆ ಇಡೀ ಬಾಡಿ. ನೀವು ರಾತ್ರಿ ಹೊತ್ತು ಮಲಗಬೇಕಾದ್ರೆ ಅಂಗೈಯಾಲಿಗೆ ಚೆನ್ನಾಗಿ ಮಸಾಜ್ ಮಾಡಿ ಇಡೀ ಬೆಳಗ್ಗೆ ಎದ್ದಾಗ ಇಡೀ ದೇಹ ಹಗುರ ಆಗೋಕ್ಕೆ ಶುರು ಅನ್ನುವಂಥ ಫೀಲ್ ಬರ್ತದೆ. ಯಾಕೆಂದರೆ ಎಲ್ಲ ನರನಾಡಿಗಳು ನಿಮ್ಮ ಅಂಗೈಗೆ ಅಂಗಾಲಿಗೆ ಕನೆಕ್ಟ್ ಆಗಿದೆ. ಹಾಗಾಗಿ ನೀವು ಯಾವುದೋ ಒಂದು ಭಾಗ ಟಚ್ ಮಾಡಿದರೆ ಇನ್ನೊಂದು ಭಾಗಕ್ಕೆ ಅದನ್ನು ಅಲ್ಲಿರುವಂಥ ಪ್ರೆಷರನ್ನು ರಿಲೀಸ್ ಮಾಡಲಿಕ್ಕೆ, ಅಲ್ಲಿರುವಂಥ ಪೇಯ್ನನ್ನು ರಿಲೀಸ್ ಮಾಡಲಿಕ್ಕೆ ಅಥವಾ ಅಲ್ಲಿರುವ ಶಕ್ತಿಯನ್ನು ಪ್ರಚೋದನೆ ಮಾಡಲಿಕ್ಕೆ ಸಹಾಯ ಆಗ್ತದೆ.
ಗುರುಗಳೇ, ಕಂಪ್ಲೀಟಾಗಿ ಈ ಮುದ್ರೆಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳು ಕೊಟ್ಟಿದ್ರಿ. ಎಲ್ಲಿಂದ ಎಲ್ಲೆಲ್ಲ ಕನೆಕ್ಷನ್ ಇರುತ್ತೆ ಅನ್ನೋದು ನನಗೆ ಇವಾಗ ನಮ್ಮ ಜನರಿಗೂ ಕೂಡ, ಯಾಕಂದರೆ ಜನರಲ್ಲಿರೋ ಡೌಟೇ ನಾನು ಅದನ್ನು ಕೇಳಿದ್ದು. ತುಂಬ ಒಳ್ಳೆ ಮಾಹಿತಿಗಳನ್ನ ಕೊಟ್ಟರೆ ಮುಂದಿನ ಎಪಿಸೋಡ್ನಲ್ಲಿ ಯಾವ್ಯಾವ ಥರ ಮುದ್ರೆಗಳಿದೆ, ಅದರಲ್ಲಿ ಜನರಿಗೆ ದಿನನಿತ್ಯ ಬೇಕಾಗುವಂಥ ಒಂದಷ್ಟು ಮುದ್ರೆಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ತೆ ಗುರುಗಳೇ.
ಧನ್ಯವಾದಗಳು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಗುರುಗಳು ನಮಗೆ ಈ ಮುದ್ರೆಗಳು ನಮ್ಗೆ ಗೊತ್ತೋ ಗೊತ್ತಿಲ್ಲ ಯಾವುದೋ ಒಂದು ಮುದ್ರೆ ನಾವು ಮಾಡ್ತಾ ಇರ್ತೀವಿ, ಆದರೆ ಪರ್ಟಿಕ್ಯುಲರ್ ಆಗಿ ಮುದ್ರೆಗಳ ಬಗ್ಗೆ ತಿಳ್ಕೊಂಡು ನೀವು ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ಅದರ ಜೊತೆಗೆ ನಿಮ್ಮ ಮನಃಶಾಂತಿ, ಜೊತೆಗೆ ನಿಮ್ಮ ಮುಖದ ಕಾಂತಿಯನ್ನು ಕೂಡ ಹೆಚ್ಚಿಸುವಂಥ ಮುದ್ರೆಗಳು ಸಹಕಾರವನ್ನು ಮಾಡುತ್ತೆ ಅನ್ನುವಂಥ ಮಾಹಿತಿನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಿಮಗೂ ಕೂಡ ಏನಾದರೂ ಈ ಮುದ್ರೆಗಳ ಬಗ್ಗೆ ಒಂದಷ್ಟು ತಿಳ್ಕೊಬೇಕು, ಯೋಗದ ಬಗ್ಗೆ ತಿಳ್ಕೊಬೇಕು ಅನ್ನುವಂಥ ಆಸಕ್ತಿ ಇರುತ್ತೆ. ಹೀಗಾಗಿ ನಿಮಗೆ ಅದಕ್ಕೊಂದು ಪ್ಲಾಟ್ಫಾರ್ಮ್ ಬೇಕಲ್ವಾ, ಅದಕ್ಕೆ ಉಪಾಸನಾ ಫೌಂಡೇಶನ್ ಅವರು ಅಲ್ಲಲ್ಲಿ ಶಿಬಿರಗಳನ್ನ ಮಾಡ್ತಾ ಇರ್ತಾರೆ. ಹೀಗಾಗಿ ಆ ನೀವು ಈ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಅವರಿಗೆ ಕಾಲ್ ಮಾಡಿ ನೀವು ಒಂದು ಅಪಾಯಿಂಟ್ಮೆಂಟ್ ತಗೊಂಡ್ರೆ ಆ ಒಂದು ಶಿಬಿರ ನಡೆಯುವಂಥ ಸಂದರ್ಭದಲ್ಲಿ ನೀವು ಕೂಡ ಹೋಗಿ ಒಂದಷ್ಟು ನಿಮ್ಮ ಜೀವನಕ್ಕೆ ಬೇಕಾದಂಥ ಒಂದಷ್ಟು ಮುದ್ರೆಗಳನ್ನು, ಯೋಗವನ್ನು ಕಲಿಬೋದು ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.